ಅನುಕೂಲ ಆಗಬೇಕು, ಬಟ್ ನಾವು ಗುತ್ತಿಗೆದಾರರಿಗೂ ಅನುಕೂಲ ಆಗಬೇಕು. ಗುತ್ತಿಗೆದಾರರು ಉದ್ಧಾರ ಆಗಬೇಕಂತ ಇದೇನಿಲ್ಲ, ರೈತರಿಗೂ ಅನು- ಅನಾನುಕೂಲ ಆಗಬಾರ್ದು, ಗುತ್ತಿಗೆದಾರರಿಗೂ ಅನಾನುಕೂಲ ಆಗಬಾರ್ದು. ಕೆ ಡಿ ಪಿ ಡಿ ಆಕ್ಟ್ ಪ್ರಕಾರ, ಲೈಸೆನ್ಸ್ ಪ್ರಕಾರ, ಕೆ ಡಿ ಪಿ ಆಕ್ಟ್ ಪ್ರಕಾರ ನೀವು ಸಿಂಗಲ್ ಬೆಡ್ ತಗೋ ಓಕೆ ಮಾಡ್ತಾ ಇದ್ದೀರಲ್ಲ, ಹೆಂಗ್ ಮಾಡ್ತೀರಿ ನೀವು? ರೂಲ್ ಆ ರೂಲ್ ಅಗೇನಿಸ್ಟಾಗಿ ಮಾಡ್ತಾ ಇದ್ದಾರೆ ಇವರು. ಅದು ಬೇರೆ ಏನಾಗಿದೆ ಈಗ ನಮ್ದು ಇನ್ನ ಒನ್ ಇಯರ್ ನಮ್ದು ಇನ್ನು ಕಾಲಾವಕಾಶ ಇದೆ. ಆ ಒನ್ ಇಯರ್ ಯಾಕೆ ನೀವು ರದ್ದು ಮಾಡಿದ್ದೀರಿ? ಟೆಂಡರ್ ಅಂದ್ರೆ ಏನು? ಟೆಂಡರ್ ಕರೆದ ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಟೆಂಡರ್ಗೆ ಏನೇನು ರೂಲ್ಸ್ ಇದೆ ಅಂತ ಗೊತ್ತಿಲ್ವಾ? ಮಿನಿಸ್ಟರ್ ಹೇಳಿದ್ರಂದ್ರೆ ಮಿನಿಸ್ಟರ್ ಅದೇ ಯಾಕೆ ಹೇಳ್ತಾರೆ?
ಟೋಟಲಿ ಟೆಂಡರ್ ಎಷ್ಟು ಎಷ್ಟು ವರ್ಷ ಕೊಟ್ಟರು ಸರ್ ನಿಮಗೆ?
ಸರ್, ಅದರಲ್ಲಿ ಒಂದು
ಒಂದು ವರ್ಷ ಎಕ್ಸ್ಟೆನ್ಷನ್
ಎರಡು ವರ್ಷ ನಮಗೆ ಅಗ್ರಿಮೆಂಟ್.
ನೆಕ್ಸ್ಟ್ ನೀವೇನ್ ಮಾಡ್ತೀರಿ ಈಗ?
ಸರ್, ಅದನ್ನು
ಟೆಂಡರ್ ಅನ್ನು ರದ್ದು ಮಾಡಿ ಆ ಫಸ್ಟ್ ಟೆಂಡರ್ ಯಾರು ಕರೆದಿದ್ದಾರೋ ಕಾಲಾವಕಾಶ ಇದೆ. ಗೌರ್ಮೆಂಟ್ ಏನಾಯ್ತು, ಹೊಸ ಗೌರ್ಮೆಂಟ್ ಬಂತು, ಆಮೇಲೆ ಒಂದು ತ್ರೀ ಮಂತ್ಸ್ ಬ್ರೇ ಬ್ಯಾನ್ ಮಾಡಿದ್ರು, ಮತ್ತೆ ಇವಾಗ ಎಲೆಕ್ಷನ್ ಬಂದಾಗ ಅದು ಬ್ಯಾನ್ ಮಾಡಿದ್ರು, ಮತ್ತೆ ಇವಾಗ ಸುಮಾರು ಒಂದು ವರ್ಷ ವೇಸ್ಟ್ ಆಯಿತು. ಆ ಒಂದು ವರ್ಷನೂ ವೇಸ್ಟ್ ಆಗಿ ನಮಗಿನ್ನ ಕಾಲಾವಕಾಶ ನಮಗಿನ್ನ ಒಂದು ವರ್ಷ ಇದೆ ನಮಗೆ.
ಹಾ,
ಆ ಒಂದು ವರ್ಷ ನೀವು ಅದನ್ನು ಮುಗಿಸಿ ನೀವು ಟೆಂಡರ್ ಕರಿಬೇಕಾಗಿತ್ತು.
ಹೌದು
ಈಗ ನಮ್ಮನ್ನು ಬಿಟ್ಟು ಬಿಟ್ಟು ನೀವು ಬೇರೆಯವರಿಗೆ, ಹೊರ ರಾಜ್ಯದವರಿಗೆ ನೀವು ಕಿಕ್ ಬ್ಯಾಕ್ ಮಾಡಿಕೊಂಡು ನೀವು ಈ ಥರ ಮಾಡಿದ್ರೆ ಹೆಂಗೆ ನೀವು?
ಸರ್, ಕಿಕ್ ಬ್ಯಾಕ್ ಆರೋಪ ನೇರವಾಗಿ ಆರೋಪ ಇದ್ರ ಗಂಡ್ಮಕ್ಳಿಗೆ.
ಬಟ್ ಅದರಲ್ಲಿ ಇದು ಆ, ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ರೈತರಿಗೂ ಅನ ಅನಾನುಕೂಲ ಆಗತ್ತೆ ಸರ್ ಇದರಲ್ಲಿ.
ಹ್ಞೂ
ಅವ್ರಿಗೆ ಏನು ಇದರಲ್ಲಿ ಅವ್ರಿಗೇನು ಇದು ಎಸ್ ಆರ್ ಡಿಗಿಂತ ಫೋರ್ ಫೈವ್ ಪರ್ಸೆಂಟ್ ಜಾಸ್ತಿ ಹಾಕೊಂಡಿದ್ದಾರೆ. ಫೋರ್ ಫೈವ್ ಪರ್ಸೆಂಟ್ ಜಾಸ್ತಿ ಆಗ್ತದಾಗ ರೈತರಿಗೆ ಪಂಪು, ಮೋಟ್ರು, ಕೇಬಲ್ಲು ಏನು ಬರಲ್ಲ.
okay
ನಮ್ದು ಡ್ರಿಲ್ಲಿಂಗ್ ಅಮೌಂಟ್ ಬರುತ್ತೆ, ನಾವೇನೋ ದುಡ್ಡು ಎತ್ಕೊಂಡು ಹೋಗ್ತೀವಿ.
okay okay
ರೈತರು ಎಲ್ಲಿ ಹೋಗ ಎಲ್ಲಿ ಹೋಗ್ಬೇಕು?
ಸರ್. ಅಂದ್ರೆ ಈ ಇಬ್ಬರು ಮತ್ತು ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಸರ್.
ರೈತರಿಗೆ ಅನ್ಯಾಯ ಆಗಲ್ವಾ? ಎಲ್ಲರೂ ಆಗಿದ್ದಾರೆ ಸರ್. ಬೇಕಾದವ್ರ ಫೋನ್ಗೆ ಟ್ರ್ಯಾಪ್ ಮಾಡಿ ಅದ್ರಲ್ಲಿ ಯಾರ್ಯಾರು ಏನು ಅಂದ್ಬಿಟ್ಟು ಒನ್ ಒನ್ ಬೈ ಒನ್ ಎಲ್ಲ ನಿಮಗೆ ಡೀಟೇಲ್ಸ್ ಸಿಕ್ಕತ್ತೆ. ಇದ್ರಲ್ಲಿ ಮುಚ್ಚು ಮರೇನೇ ಇಲ್ಲ. ಬಟ್ ಇದು ಏನಂದ್ರೆ ಇವಾಗ ಬರ್ತಾ ಬರ್ತಾ ನಮ್ಮ ಕರ್ನಾ ಕರ್ನಾಟಕದಲ್ಲಿ ಎಲ್ಲ ಒಂದು ಎಲ್ಲ ಸರ್ಕಾರದಲ್ಲೂ ಒಂದೊಂದು ರೀತಿಯಲ್ಲ ಆಟ ಆಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಉದ್ಧಾರ ಆಗಲ್ಲ ಸರ್ ಇದು.
okay sir.
Tender ಈಗ ಕರೆದಿರೋ ಟೆಂಡರು ಕಾನೂನು ಬಾಹಿರವಾಗಿ ಅವರು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಏನಂದರೆ ಸಿಂಗಲ್ ಬೆಡ್ಡು ಅಕ್ಸೆಪ್ಟ್ ಮಾಡಬಾರ್ದು ಅಂತ ಕಾನೂನಲ್ಲಿದೆ, ಅದನ್ನು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಅದು ಮತ್ತು ಸ ಅದನ್ನು ರದ್ದು ಮಾಡಿ ನಾವು ನಮಗೆ ಅವಕಾಶ ಇತ್ತು ಹನ್ನೆರಡು ತಿಂಗಳು, ಆ ಟೆಂಡರನ್ನು ನಮಗೆ ಅಗ್ರಿಮೆಂಟ್ ವಿಸ್ತರಣೆ ಮಾಡಬೇಕು ಅಂತ ನಮ್ಮ ಕೋರಿಕೆ.
ಈಗ ನಿಮ್ಮ ಟೆಂಡರ್ ಇನ್ನೂ ರನ್ನಿಂಗ್ ಇರುವಾಗಲೇ ಈಗ ಈ ಮಾಡಿದಾರೆ ಅಂದ್ರೆ ಕಾರಣ ಏನಿರ್ಬೋದು?
ಹಾಂ, ಆಫ್ ಮಾಡಿ
ನೀವು ಕೇಳಿದಾಗ ಏನ್ ಹೇಳಿದ್ರು ಅಧಿಕಾರಿಗಳಾಗಿರ್ಬೋದು?
ಕಾರಣ ಕೊಡಲಿಲ್ಲ. ನಮಗೆ ಟೆಂಡರಲ್ಲಿ ಅವಕಾಶ ಇದೆ ರದ್ದು ಮಾಡೋಕ್ಕೆ, ರದ್ದು ಮಾಡ್ತಾ ಇದ್ದೀವಿ. ನಾವು ಕೇಳಿದ್ವಿ ಕೆಲಸ ಆಗಿಲ್ವಾ, ಕೆಲಸ ಆಗಿಲ್ಲ ಅಂದರೆ ನಾವು ರೀಸನ್ ತೋರಿಸ್ಬೇಕಲ್ವಾ.
ಅದೇ ಒಂದು
ಅವರು ಸ್ಥಗಿತಗೊಳಿಸಿದ್ದಾರೆ ಏನಂತ ಯಾಕಲ್ಲ.
ಈಗ ನಿಮ್ ಈಗ ನಿಮ್ಗೆ ಒಂದು ವರ್ಷ ಟೆಂಡರ್ ಕೊಡ್ಬೇಕಾದ್ರೆ ಅದರಲ್ಲಿ ನಾರ್ಮ್ಸ್ ಅಂಡ್ ಕಂಡೀಷನ್ ಅಲ್ಲಿ ಇರುತ್ತೆ.
ಹ್ಞೂ ಹೌದು,
ವಿತೌಟ್ ನೀವೇನ್ ಕೆಲಸ ಮಾಡಲಾರ್ದ ಟರ್ಮಿನೇಟ್ ಮಾಡ್ಬೋದು ಅಂತ ಹೇಗೆ ಅದು ಸಾಧ್ಯ ಆಯ್ತು?
ಅದು ಅವ್ರನ್ನೇ ಕೇಳಿ.
ಹ್ಮ್ ಅಂದ್ರೆ ಇದರಲ್ಲಿ ನೇರವಾಗಿ ಸಚಿವರ ಮೇಲೆ ಆರೋಪ ಮಾಡ್ತಾ ಇದೀರಾ ಹೇಗೆ?
ಆರೋಪ ಅಲ್ಲ, ಅಧಿಕಾರಿಗಳು ಅದು ಸರಿಯಾಗಿ ಡೈರೆಕ್ಷನ್ ಕೊಟ್ಟಿಲ್ಲ ಸಚಿವರಿಗೆ
ಅದಕ್ಕೆ
ಹಾ
ಓಕೆ
ಸರಿಯಾಗಿ ಅದು ಮಾರ್ಗದರ್ಶನ ಕೊಟ್ಟಿದ್ರೆ ಆ ಟೆಂಡರಲ್ಲಿ ಇನ್ನೂ ಅವ್ರಿಗೆ ಅವಕಾಶ ಇದೆ ಹನ್ನೆರಡು ತಿಂಗಳು, ಇದನ್ನೇ ಮುಂದುವರ್ಸೋಣ ಅಂತ ಹೇಳ್ಬೋದಿತ್ತು.
ಓಕೆ, ಐದು ನಿಮಿಷ ಇದೆ.
ಸರ್, ನೀವೇನಾದ್ರು ಇದು ಇದ್ರ ಬಗ್ಗೆ ಏನಾದ್ರು ಮನವಿ ಏನಾದ್ರು ಕೊಟ್ಟಿದ್ದೀರಾ ಸರ್ ಸಿರತ್ ಅಂಗಡಿ
ಅವರು ಮುಂದುವರಿಸಲಿಲ್ಲ.
ಸರ್, ನಾವು
ಅವರಿಗೆ?
ಹಾಕೋದು ಈಗಾಗಲೇ ನಾವು ಡಿಪೋ ಎಲ್ರಿಗೂ ಎಮ್ ಡಿಗೆ, ಸೆಕ್ರೆಟರಿ ಅವರಿಗೆ ಎಲ್ಲ ಮನವಿ.
ಕೊಟ್ಟಿದ್ದೇವೆ ಸರ್, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.